ಮಕ್ಕಳು ಏನೇ ಮಾಡಿದರೂ ತಂದೆ ತಾಯಿ ಸಪೋರ್ಟ್ ಮಾಡ್ತಾರೆ. ಪಾಪ ತಂದೆ ತಾಯಿಯ ಮುಗ್ಧತನ ಎಷ್ಟು ಮಟ್ಟಿಗಿದೆ ಅನ್ನೋದನ್ನು ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಕಿರಿಕ್ ಕೀರ್ತಿ ಒಂದು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಅತ್ಯಾಚಾರ ಆಗಿದೆ, ಅಲ್ಲಿ ಸಾಕಷ್ಟು ಪ್ರಕರಣಗಳು ನಡೆದಿದೆ ಅನ್ನುವ ವಿಚಾರದ ವಿರುದ್ಧವಾಗಿ ಮಾತಾಡ್ತಾ ಯಾರನ್ನೋ ಓಲೈಕೆ ಮಾಡಲಿಕ್ಕೆ, ಯಾವುದೋ ದುಡ್ಡಿರೋರನ್ನ ಓಲೈಕೆ ಮಾಡೋಕ್ಕೆ ಹೋರಾಟ ಮಾಡ್ತಿದ್ರೆ, ಈ ತಾಯಿ ಪಾಪ ನನ್ನ ಮಗುಗೆ ಈಗಾದರೂ ಸಪೋರ್ಟ್ ಆಗಲಿ ಅಂತ ಸಪೋರ್ಟ್ ಮಾಡೋ ನಿಟ್ಟಿನಲ್ಲಿ ಬಂದು ಮಾತಾಡ್ತಿದೆ.
ಅಮ್ಮನ ಪರವಾಗಿ ನಿಂತ್ಕೊಂಡ್ರೆ ನಿನಗೇನ್ ಲಾಭ? ನಿಮ್ಮ ಅಮ್ಮನ ಪರವಾಗಿ ನಿಂತ್ಕೊಂಡ್ರೆ ಅಂದ್ರೆ ಹಂಗಾಗಲ್ಲ. ನನಗೆ ಅಮ್ಮನಿಗಿಂತ ದೇವ್ರ ಶ್ರೇಷ್ಠ ಅಂತ ಯೋಚನೆ ಮಾಡ್ತೀನಿ.
ಬಟ್ ಇಲ್ಲಿ ದೇವ್ರನ್ನ ಯಾರು ಬೈತಿಲ್ಲ ಕೀರ್ತಿ ಅವರೇ. Why are you connecting both?
ನಿಮ್ಮ ಬಾಯಲ್ಲಿ, ನಿಮ್ಮ ಕಿವಿಯಲ್ಲಿ, ನಿಮ್ಮ
ಆದರೆ ಈ ಈಡಿಯಟ್ ಅಮ್ಮನಿಗಿಂತ ದೇವರೇ ಶ್ರೇಷ್ಠ ಅಂತ ವಾದ ಮಾಡ್ತಿದ್ದಾನೆ. ಅದೆಷ್ಟು ಪೇಮೆಂಟ್ ಆಗಿದೆಯೋ ಏನೋ ಗೊತ್ತಿಲ್ಲ. ತಾಯಿ ಸಿಗ್ತಾಳೇನ್ರಿ? ನೀವು ಎಷ್ಟು ಕೋಟಿ ದೇವರು ಬೇಕಾದರೂ ಸಿಗುತ್ತೆ, ಹೆತ್ತ ತಾಯಿ ಸಿಗ್ತಾಳೇನ್ರಿ? ತಾಯಿಗಿಂತ ದೇವರು ಶ್ರೇಷ್ಠ ಅಂತ ಯಾರನ್ನೋ ಮೆಚ್ಚೋಕ್ಕೆ, ಯಾರನ್ನೋ ಓಲೈಕೆ ಮಾಡೋಕೆ ಮಾತಾಡ್ತೀರಾ ಗುರು? ಥೂ.
ಏನ್ ಗುರು, ನಿಮ್ಮ ಅಮ್ಮನ್ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ? ಮಕ್ಳು ಹೊಡೆದಾಡ್ದಾಗ ನಮ್ಮ ಅಪ್ಪನ್ ಕರ್ಕೊಂಡ್ ಬರ್ತೀನಿ, ನಮ್ಮ ಅಮ್ಮನ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರಲ್ಲ, ಹಂಗೆ ನಿಮ್ಮ ಅಮ್ಮನ್ ಕರ್ಕೊಂಡ್ ಬಂದ್ಬಿಟ್ಟು ಮಾತಾಡ್ಸಿದ್ಯಪ್ಪ. ಯಾಕೆ ನೀನ್ ಪರ್ಸನಲ್ ಅಟ್ಯಾಕ್ ಮಾಡಿಲ್ವಾ? ಆ ಹುಡುಗಿ ಪವಿತ್ರವಾದ ಸಾವನ್ನ ಸತ್ತಿದ್ದಾಳೆ, ಅಲ್ಲೂ ನೆಮ್ಮದಿಯಾಗಿರಕ್ಕೆ ಅವ್ರ ತಾಯಿನೇ ಬಿಡ್ತಾ ಇಲ್ಲ, ತಾಯಿ ಗ್ಯಾಂಗ್ ರೇಪ್ ಹಾಕಿದಾಳೆ ಅಂತ ಸುಳ್ಳು ಹೇಳ್ತಿದ್ದಾಳೆ ಅಂತ ಡೈಲಾಗ್ ಹೊಡಿತಿದ್ಯಾ? ಇದು ಪರ್ಸನಲ್ ಅಟ್ಯಾಕ್ ಅಲ್ವಾ? ಜಗದೀಶ್ ಅವ್ರ ಬಗ್ಗೆ ಏನು ಆಟೋದವರು ಹುಡುಕ್ತಾ ಇದ್ದಾರೆ, ಅಣ್ಣಮ್ಮ ದೇವಿಯವರು ಮನೆ ಹತ್ರ ಬಂದು ಹೊಡೆದಿದ್ದಾರೆ, ನಿನ್ನ ಸಂಸಾರ ಏನು, ನಿನ್ನ ಕುಟುಂಬ ಏನು, ನಿನ್ನ ತಮ್ಮದಿರು ಏನ್ ಮಾಡಿದ್ರು, ಇವೆಲ್ಲ ಪರ್ಸನಲ್ ಅಟ್ಯಾಕ್ ಮಾಡಿಲ್ವಾ ನೀನು? ಸ್ವಲ್ಪ ನೀನು ಏನ್ ಎಕ್ಸ್ಟ್ರಾಡಿನರಿ ಬ್ರಿಲಿಯಂಟ್ ಅಲ್ಲ ಈ ವಿಚಾರದಲ್ಲಿ. ನಿನಗೂ ಎಷ್ಟು ಸಣ್ಣ ಸಣ್ಣ ವಿಚಾರಗಳ ಬಗ್ಗೆ ನಿನಗೆ ಕಾಮನ್ ಸೆನ್ಸ್ ಇಲ್ಲ ನಿನಗೆ. ನಿನ್ನ ಪರ್ಸನಲ್ ವಿಚಾರಗಳು ಸಾವಿರಾರು ಇದೆ, ಅದನ್ನ ಬಗೆಹರಿಸ್ಕೋ. ಅದನ್ನ ಬಿಟ್ಬಿಟ್ಟು ಯಾಕೆ ಅವ್ರ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡ್ತೀಯಾ? ಪರ್ಸನಲ್ ಅಟ್ಯಾಕ್ ಅವ್ರ ಮೇಲೆ ಮಾತ್ರ ಮಾಡ್ಬೋದು. ನೀನ್ ಪರ್ಸನಲ್ ಅಟ್ಯಾಕ್ ಮಾಡಿದ್ರೆ, ನಿನ್ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡಿದ್ರೆ ನಿನಗೆ ಉರಿದ್ ಬಿಡುತ್ತೆ. ನೀವು ಅಮ್ಮನ್ ಕರ್ಕ ಬಂದ್ಬಿಟ್ಟಿದ್ಯಾ ವಿಡಿಯೋ ಮಾಡ್ಸಕ್ಕೆ. ಅದರಲ್ಲೂ ಅವರು ಸರಿಯಾಗಿ ಕೌಂಟರ್ ಕೊಟ್ಟಿದ್ದಾರೆ. ನಾವು ಈ ವಿಚಾರದಲ್ಲಿ ಜಗದೀಶ್ ಸರಿ, ನೀನ್ ಸರಿ, ನಾನ್ ಸರಿ ಅಂತ ಅಲ್ಲ. ಅಲ್ಲಿ ಆಗಿರ್ತಕ್ಕಂಥ ಪ್ರಕರಣಗಳಿಗೆ ಒಂದು ದಾರಿ ಆಗ್ಬೇಕು, ಪ್ರಕರಣಗಳಿಗೊಂದು ಅಂತ್ಯ ಕಾಣಬೇಕು, ನ್ಯಾಯಯುತವಾದ ನ್ಯಾಯ ಸಿಗ್ಬೇಕು. SIT ಮಾಡಿದ್ದಾರೆ, ಎಲ್ಲರೂ ಸುಮ್ಮನಿದ್ದಾರೆ. ನೀನ್ ಒಬ್ಬನೇ ಆರಾಗಿ ಏನು ಎಕ್ಸ್ಟ್ರಾಡಿನರಿ ನನಗೆಲ್ಲ ಗೊತ್ತು ಅನ್ನೋ ತರ ಹಾರಾಡ್ತಿದ್ಯಾ, ಹೋರಾಡ್ತಿದ್ಯಾ, ಕೂಗಾಡ್ತಿದ್ಯಾ? ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಕೀರ್ತಿಯವರೇ, ಕಿರಿಕ್ ಕೀರ್ತಿಯವರೇ, ನಿಮ್ಗೆ ಹೇಳ್ತಿರೋದು. ಚಿಕ್ಕ ಮಕ್ಳು ಹೊಡೆದಾಟದಲ್ಲಿ ಹೋಗ್ಬಿಟ್ಟು ನಮ್ಮ ಅಪ್ಪ ಅಮ್ಮನ ಕರ್ಕೊ ಬರ್ತಂಗೆ ಕರ್ಕೊ ಬರ್ತೀನಿ ಅಂತ ಹೋಗ್ತಾರಲ್ಲ, ಹಂಗ್ ಕರ್ಕೊ ಬಂದಿದ್ಯಪ್ಪ. ಅಷ್ಟಕ್ಕೂ ಧರ್ಮಸ್ಥಳದ ಬಗ್ಗೆ ನಿನ್ಗೇನ್ ಗೊತ್ತು? ಧರ್ಮಸ್ಥಳದಲ್ಲಿ ಕಳೆದ 2012 13ನೇ ಇಸ್ವಿಲೆ ಮಾತಾಡಿದ್ದಾರೆ, ಏನೇನೋ ಹೇಳಿದ್ದಾರೆ.
ಗೌರಿ ಲಂಕೇಶ್ ಅವರು ವಿಷಯಗಳನ್ನ ಹಾಕಿದ್ದಾರೆ, ಪೇಪರ್ನಲ್ಲಿ ಪ್ರಕಟಣೆ ಮಾಡಿದ್ದಾರೆ, ದಗಲ್ಬಾಜಿ ದಂಧೆಗಳು ಅಂತ ಹೇಳ್ಬಿಟ್ಟು. ಇತ್ತೀಚೆಗೆ ಅಲ್ಲಿ ಹಲವಾರು ಕೇಸ್ಗಳು ಇದಕ್ಕೆ ಪುಷ್ಟಿ ಕೊಟ್ಟಿದೆ. ಯಾರೋ ಒಬ್ಬರನ್ನ ಸಮೀರ್ನ ಅಟ್ಯಾಕ್ ಮಾಡಿ ಸಮೀರಿಂದ ಪ್ರೇರೇಪಣೆಗೊಂಡು ಬಂದಿದ್ದಾರೆ ಅನ್ನೋ ಮಾತುಗಳನ್ನೆಲ್ಲ ನೀನ್ ಮಾತಾಡ್ತೀಯ. ಅವೇನು ಇಲ್ಲ ಬ್ರದರು, ರಿಯಾಲಿಟಿ ಏನಿದೆ ಅದಕ್ಕೆ ನಾವೆಲ್ಲ ಸ್ಟಿಕನ್ ಆಗ್ಬೇಕು. ದೇವಮಾನವ ಯಾರೂ ಇಲ್ಲ ಭೂಮಿ ಮೇಲೆ. ಇದ್ರು ಶಿವಕುಮಾರ್ ಸ್ವಾಮೀಜಿಗರು. ಶಿವಕುಮಾರ್ ಸ್ವಾಮಿಗಳು ಅನ್ನದಾಸೋಹ, ಅಕ್ಷರ ದಾಸೋಹ ಅಂತ ಮಾಡಿಕೊಂಡು ಅವ್ರದೇ ಆದ ಕೆಲವು ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ದೇವರನ್ನ ಪ್ರೀತಿಸಿ ತುಂಬಾ ಚೆನ್ನಾಗಿ ಬದುಕ್ತಾ ಇದ್ರು. ಅವರಿಗೆ ಇವ್ರು ಸರಿಸಮಾನೇನ್ರಿ? ಇವ್ರಿಗೆ ಎಷ್ಟಂತ ಎಂತೆಂತ ಕೇಸ್ಗಳಾಗಿದ್ದಾವೆ. ಧರ್ಮಸ್ಥಳದ ಅಲ್ಲಿ ಈಗ ಹಂಗಾಗ್ತಿದೆ ಹಿಂಗಾಗ್ತಿದೆ ಅಂತ ಪ್ರತಿನಿತ್ಯ ದೂರುಗಳು ಬರ್ತಾ ಇರೋ ಸಂದರ್ಭದಲ್ಲಿ ಈಗ ಒಂದು SIT ರಚನೆ ಮಾಡೋವರೆಗೂ ಹೋರಾಟನ ಹೇಳ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಬಂದು ನೀನು ದಾರಿ ತಪ್ಪಿಸೋ ಪ್ರಯತ್ನ ಮಾಡ್ತೀರಪ್ಪ ಕಿರಿಕ್ ಕೀರ್ತಿ. ಕಿರಿಕ್ ಕೀರ್ತಿ, ನೀನು ಪರ್ಸನಲ್ ಅಟ್ಯಾಕ್ ಮಾಡಿದ್ರೆ ನಿನ್ನನ್ನು ಪರ್ಸನಲ್ ಅಟ್ಯಾಕ್ ಮಾಡ್ತಾರೆ ಅನ್ನೋದನ್ನ ನಿನ್ ಮೈಂಡಲ್ಲಿ ಇಟ್ಕೋ. ನೀನೇನ್ ದೊಡ್ಡ ಎಕ್ಸ್ಟ್ರಾರ್ಡಿನರಿ ಬ್ರಿಲಿಯಂಟ್ ಅಲ್ಲ.